Five G ಕಾಲದಲ್ಲೂ ಟೂ ಜಿ ಜಾಮರ್ ಇದು ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ಸದ್ಯ ಅವಾಂತರಕ್ಕೆ ಮತ್ತು ಅಲ್ಲಿನ ಅವ್ಯವಸ್ಥೆಗೆ ಕಾರಣವಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ರಾಜ್ಯದ ಅನೇಕ ಜೈಲುಗಳಲ್ಲಿ ಬೆಳಗಾವಿ ಹಿಂಡಲಗಾ ಜೈಲು ಪ್ರಮುಖವಾಗಿರ್ತಕ್ಕಂಥದ್ದು. ಇತ್ತೀಚಿನ ವರ್ಷಗಳಲ್ಲಿ ಮರಣದಂಡನೆ ಶಿಕ್ಷೆಯನ್ನು ವಿಧಿಸುವಂಥ ಏಕೈಕ ಜೈಲು ಬೆಳಗಾವಿ ಆಗಿರ್ತಕ್ಕಂಥದ್ದು. ಹತ್ತೊಂಬತ್ತು ನೂರ ಎಂಬತ್ತ್ ಮೂರರಲ್ಲಿ ಕೊನೆಯ ಬಾರಿ ಇಲ್ಲಿ ಮರಣದಂಡನೆ ಶಿಕ್ಷೆ ಕೊಡುತ್ತೆ. ಅದಾದ ಬಳಿಕ ಇದುವರೆಗೂ ಕೂಡ ಯಾರಿಗೂ ಮಂಡನ ಮರಣದಂಡನೆ ಶಿಕ್ಷೆಯನ್ನು ಹಿಂಡಲಗಾ ಜೈಲಿನಲ್ಲಿ ಕೊಟ್ಟಿಲ್ಲ. ಬದಲಾಗಿ ರಾಜ್ಯದ ದೊಡ್ಡ ಜೈಲುಗಳ ಪೈಕಿ ಬೆಳಗಾವಿ ಬೆಳಗಾವಿ ಹಿಂಡಲಗಾ ಜೈಲು ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇಲ್ಲಿ ಸುಮಾರು ಒಂಬೈನೂರ ನಲವತ್ತಕ್ಕೂ ಹೆಚ್ಚು ಖೈದಿಗಳಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಏನು ಅನೇಕರು ಕುಖ್ಯಾತರಿದ್ದಾರೆ. ಅದರಲ್ಲೂ ಏನು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಗ್ರ ಚಟುವಟಿಕೆಗಳು ಮಾಡಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಏನು ಭಯೋತ್ಪಾದನೆ ಮಾಡಿರ್ತಕ್ಕಂಥದ್ದು, ಹಾಗೆ ಏನು ಅಂಡರ್ ವರ್ಲ್ಡ್ನಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಅನೇಕರು ಈ ಜೈಲಿನಲ್ಲಿದ್ದರೂ ಕೂಡ ಈ ಒಂದು ಜೈಲಿನಲ್ಲಿ ಜಾಮರ್ ಇಲ್ಲದೆ ಕಾರಣಕ್ಕೆ ಈಗ ಜೈಲಧಿಕಾರಿಗಳನ್ನ ಹೈರಾಣಾಗಿಸಿದ್ದಾರೆ ಖೈದಿಗಳು. ಅಲ್ಲಿ ಬೇಕಾಬಿಟ್ಟಿಯಾಗಿ ಫೋನ್ ಮಾಡುವಂತಕ್ಕಂಥದ್ದು, ವಿಡಿಯೋ ಕಾಲ್ ಮಾಡುವಂಥದ್ದು ಮತ್ತು ಜೈಲಿನ ಅವ್ಯವಸ್ಥೆಯನ್ನು ವಿಡಿಯೋ ಮಾಡಿ ಹೊರಗಡೆ ಬಿಡುವ ಬಿಡುಗಡೆ ಮಾಡುವಂಥ ಸ್ಥಿತಿ ಈಗ ಸದ್ಯ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿದೆ. ಇದಕ್ಕೆ ಕಡಿವಾಣ ಹಾಕಕ್ಕೆ ಸರ್ಕಾರ ಇನ್ನೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಬಂದಿಖಾನೆ ಇಲಾಖೆ ಏನು ಎರಡು ಸಾವಿರದ ಹತ್ತರಲ್ಲಿ ಬೆಳಗಾವಿ ಹಿಂಡಲಗಾ ಜೈಲಿಗೆ ಟೂ ಜಿ ಜಾಮರನ್ನು ಹಾಕುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ಅಕ್ರಮಗಳು ಬಯಲಿಗೆ ಬಂದಿರಲ್ಲ. ಆದರೆ ಯಾವ ರೀತಿ ಏನು generation to generation network update ಆಯಿತು, ಟೂ ಜಿ ನಂತರ ತ್ರೀ ಜಿ, ತ್ರೀ ಜಿ ನಂತರ ಫೋರ್ ಜಿ, ಫೋರ್ ಜಿ ಬಳಿಕ ಈಗ ಫೈವ್ ಜಿ ನೆಟ್ವರ್ಕ್ ಬೆಳಗಾವಿಯಲ್ಲಿದೆ. ಆದರೆ ಅಲ್ಲಿ ಕೇವಲ ಟೂ ಜಿ ನೆಟ್ವರ್ಕ್ನ ಏನು ಜಾಮರ್ ಇರ್ತಕ್ಕಂಥದ್ದು. ಹೀಗಾಗಿ ಬಿಂದಾಸಾಗಿ ಕೈದಿಗಳು ಒಳಗಡೆ ಮೊಬೈಲ್ ಫೋನನ್ನು ಯೂಸ್ ಮಾಡ್ತಾರೆ. ಫೈವ್ ಜಿ ಜಾಮರ್ನ ಅಳವಡಿಸಬೇಕು ಅಂತೇಳಿ ಕಳೆದ ಅನೇಕ ತಿಂಗಳಿಂದಲೂ ಕೂಡ ಪ್ರಯತ್ನ ಪಟ್ಟರು, ಅದು ಇದುವರೆಗೂ ಕೂಡ ಈಡೇರಿಕೆಯಾಗಿಲ್ಲ. ಇನ್ನಾದರೂ ಸರ್ಕಾರ ತಕ್ಷಣವೇ ಏನು ಟೆಂಡರ್ ಹಂತದಲ್ಲಿರ್ತಕ್ಕಂಥ ಈ ಒಂದು ಪ್ರಕ್ರಿಯೆಯನ್ನು ಮುಗಿಸಿ ಏನು ಬೆಳಗಾವಿ ಹಿಂಡಲಗಾ ಜೈಲಿಗೆ ಫೈವ್ ಜಿ ಜಾಮರನ್ನು ಹಾಕಿದ್ರೆ ಈ ಒಂದು ಕ ಏನು ಕೈದಿಗಳ ಹುಚ್ಚಾಟಕ್ಕೆ ಬ್ರೇಕ್ ಬೀಳುತ್ತೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಮೊಬೈಲ್ ಬಳಕೆ ಬಗ್ಗೆ ಏನು ಸೂಚನೆ ಕೊಡ್ತೀರಿ?
ಇಲ್ಲ, ಮಳ ಬಳಕೆ ಅದೆಲ್ಲ ಉಪಯೋಗಿಸ್ಬಾರ್ದು. ಅವರು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಎಲ್ಲ ಪರಿಶೀಲಿಸ್ತಾ ಇದ್ದಾರೆ, ಕ್ರಮ ಜರುಗಿಸಿದ್ದಾರೆ.
ಸರ್, ಈಗ ಜೈಲಿನಲ್ಲಿ ಜಾಮರ್ ಇತ್ತು ಮೊದಲು, ಅದು ಏನು
ಈಗ ಜಾಮರಿಗೆ ಅಪ್ರೂವ್ ಆಗಿದೆ, ಟೆಂಡರ್ ಕರೆದಿದ್ದಾರಂತೆ.
ಅದು ಏನಾಗಿದೆ?
Very soon jammer will come.
ಜಾಮರ್ದು ಏನು ಸಮಸ್ಯೆ ಸರ್ ಆ್ಯಕ್ಚುಲಿ ಅದು?
ಏನು ಸಮಸ್ಯೆ ಏನಿಲ್ಲ. ಜಾಮರಿಗೆ ಅವರು ಅಲ್ಲೇ ಅವ್ರ ಹೆಡ್ ಆಫೀಸಿಂದ ಟೆಂಡರ್ ಕರೆದಿದ್ದಾರೆ.
ಈಗ ಇರತಕ್ಕಂಥ ಹಳೆ jammer sir, two G jammer
ಹಳೆ ಜಾಮರಿಗೆ ಹೊಸ ಜಾಮರ್ ಬರುತ್ತೆ ವೆರಿ ಸೂನ್.
ಹೇಳಿ ಸರ್.
ಜಾಮರ್ ಬಂದಮೇಲೆ ಈ ಸಮಸ್ಯೆ ಬಗೆಹರಿ.
ಈ ಒಂದು ಜೈಲಿನಲ್ಲಿ ಒಂಬೈನೂರು ಜನ ಕೈದಿಗಳಿದ್ದಾರೆ. ಜೊತೆಗೆ ಸಿಬ್ಬಂದಿ ಕೊರತೆ ಬಂದಿಖಾನೆ ಇಲಾಖೆ ಇರ್ತಕ್ಕಂಥದ್ದು. ಸುಮಾರು ಒಂದು ಶಿಫ್ಟ್ನಲ್ಲಿ ನಲವತ್ತು ಜನ ಅಧಿಕಾರಿಗಳು ಮಾತ್ರ ಕಾರ್ಯನಿರ್ವಹಿಸ್ತಾರೆ. ಸುಮಾರು ಒಂಬೈನೂರು ಜನ ಕೈದಿಗಳಿಗೆ ನಿರ್ವಹಣೆ ಮಾಡೋದು ಕೂಡ ಸಾಕಷ್ಟು ಟಫ್ ಜಾಬ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಏನು ಜೈಲಾಧಿಕಾರಿಗಳು ಸದ್ಯ ಬೆಳಗಾವಿ ಜೈಲಾಧಿಕಾರಿಗಳು ಹೈರಾಣಾಗಿದ್ದಾರೆ. ಸರ್ಕಾರ ತಕ್ಷಣವೇ ಏನು ಜಾಮರನ್ನು ಅಳವಡಿಸಿ ಮಾಡಬೇಕು, ಆ ಮೂಲಕ ಏನು ಅಕ್ರಮಗಳಿಗೆ ಬ್ರೇಕ್ ಹಾಕಬೇಕು ಅಂತಕ್ಕಂಥದ್ದು ಜೈಲಾಧಿಕಾರಿಗಳ ಏನು ಬಯಕೆಯಾಗಿದೆ. ಇನ್ನು ಬೆಳಗಾವಿ ಹಿಂಡಲಗಾ ಜೈಲಿನಿಂದ ಕೇಂದ್ರ ಸಚಿವ ನಿತಿನ್ ಗಡ್ಕರಿಗೂ ಕೂಡ ಜೀವ ಬೆದರಿಕೆ ಹೋಗಿರ್ತಕ್ಕಂಥದ್ದು. ಆ ಪ್ರಕರಣದಲ್ಲಿ ಈಗ ಮಹಾರಾಷ್ಟ್ರದ ಪೊಲೀಸರು ಬೆಳಗಾವಿಯ ಖೈದಿಯನ್ನ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡ್ತಿದ್ದಾರೆ ಮತ್ತು ಆತನಿಗೆ ಉಗ್ರಗಾಮಿಗಳ ಜೊತೆ ಲಿಂಕ್ ಇತ್ತು ಅಂತಕ್ಕಂಥದ್ದು ಕೂಡ ಮಹಾರಾಷ್ಟ್ರದ ತನಿಖೆ ವೇಳೆ ಇತ್ತೀಚೆಗೆ ಬಯಲಿಗೆ ಬಂದಿತ್ತು. ಬಳಿಕ ಆ ತನಿಖೆಯನ್ನ ಈಗ ಮಹಾರಾಷ್ಟ್ರ ಪೊಲೀಸರು ಮುಂದುವರಿಸಿದ್ದಾರೆ. ಏನು ಬೆಳಗಾವಿ ಹಿಂಡಲಗಾ ಜೈಲಿನಿಂದಲೇ ಮೂರ್ನಾಲ್ಕು ಬಾರಿ ಸ್ವತಃ ಏನು ನಾಗಪುರದ nitin gadkari ಅವರ ಕಚೇರಿಗೆ ದೂರನ್ನ ಮಾಡಲಾಗಿತ್ತು. ಮತ್ತೊಂದು ಕಡೆ ಏನು ಅನೇಕ ಈ ರೀತಿ ಕುಖ್ಯಾತರಿದ್ದಾರೆ. ವೀರಪ್ಪನ ಸಹಚರರು ಕೂಡ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲೇ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನು ಚಾಮರಾಜನಗರದ ಅತ್ಯಾಚಾರದ ಆರೋಪಿಗಳಾಗಿರ್ಬೋದು, ಹಾಗೆ ಗುಲ್ಬರ್ಗದ ಕೆಲ ಆರೋಪಿಗಳು, ಹೀಗೆ ಯಾರೆಲ್ಲ ಮರಣದಂಡನೆ ಶಿಕ್ಷೆಗೊಳಗಾಗಿದ್ದಾರೆ. ಸುಮಾರು ಇಪ್ಪತ್ನಾಲ್ಕು ಜನ ಖೈದಿಗಳು ಬೆಳಗಾವಿಯಲ್ಲಿದ್ದಾರೆ. ಏನು ಅನೇಕ ಬೆಂಗಳೂರಿನ ಅನೇಕ ಖೈದಿಗಳು ಇರ್ತಕ್ಕಂಥದ್ದು. ಹೀಗಾಗಿ ಜೈಲಾಧಿಕಾರಿಗಳಿಗೆ ತಕ್ಷಣವೇ ಈ ಒಂದು ಜಾಮರನ್ನ ಕೊಟ್ಟು ಜಾಮರ್ ಮೂಲಕ ಅಕ್ರಮಗಳಿಗೆ ಬ್ರೇಕ್ ಹಾಕಬೇಕು ಅಂತಕ್ಕಂಥದ್ದು ಈಗ ಬೆಳಗಾವಿ ಜನರ ಮತ್ತು ಬೆಳಗಾವಿಯ ಜೈಲಾಧಿಕಾರಿಗಳ ಕೋರಿಕೆಯಾಗಿದ್ದು, ಸರ್ಕಾರ ಈ ನಿಟ್ಟಿನಲ್ಲಿ ಟೆಂಡರ್ ಹಂತದಲ್ಲಿರ್ತಕ್ಕಂಥ ಪ್ರಕ್ರಿಯೆಯನ್ನ ತಕ್ಷಣ ಮುಗಿಸಿ ಒಂದು ವೇಳೆ ಜಾಮರ್ ಹಾಕಿದ್ದಲ್ಲಿ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಆಗ್ತಿರ್ತಕ್ಕಂಥ ಅಕ್ರಮಗಳು, ಹುಚ್ಚಾಟಗಳಿಗೆ ಬ್ರೇಕ್ ಬೀಳಲಿದೆ. ಇಲ್ಲವಾದಲ್ಲಿ ಇದೇ ರೀತಿ ಮುಂದುವರಿಯಲಿದ್ದು. ಕೇಂದ್ರ ಸಚಿವ ನಿತಿನ್ ಗಡ್ಕರಿಗೆ ಏನು ಜೀವ ಬೆದರಿಕೆ ಹೋಗಿತ್ತು, ಅದರ ಮೂಲ ಜಾಡು ಕೂಡ ಬೆಳಗಾವಿ ಹಿಂಡಲಗಾ ಜೈಲಿಗೆ ಬಂದು ನಿಂತಿರ್ತಕ್ಕಂಥದ್ದು. ಹೀಗೆ ಅನೇಕ ಅಕ್ರಮಗಳು ಈಗ ಸದ್ಯ ಬೆಳಕಿಗೆ ಬಂದಿರತಕ್ಕಂಥದ್ದು. ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು ಅಂದ್ರೆ ಅಲ್ಲಿ ಒಂದು ಜಾಮರ್ ಅಳವಡಿಕೆ ಈಗ ಕಡ್ಡಾಯವಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಬೇಕು ಅಂತೇಳಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಇತ್ತೀಚೆಗೆ ಏನು ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಏನು ಕಂಡು ಬಂದಂಥ ಅಕ್ರಮಗಳ ತನಿಖೆ ಆಗಿರ್ಬೋದು ಮತ್ತು ಅಲ್ಲಿನ ಸಭೆ ಮಾಡೋಕ್ಕೆ ಬೆಳಗಾವಿಯ ನಗರ ಪೊಲೀಸ್ ಆಯುಕ್ತ ಸಿದ್ದರಾಮಪ್ಪ ಕೂಡ ಭೇಟಿ ನೀಡಿದ್ರು. ಅವರು ಕೂಡ ಈ ಮಾತನ್ನು ಹೇಳಿದ್ರು. ಒಂದು ವೇಳೆ ಜೈಲಿನಲ್ಲಿ ಅನೇಕ ಗಲಾಟೆಗಳ, ಸಣ್ಣ ಪುಟ್ಟ ಗಲಾಟೆಗಳು ಇತ್ತೀಚೆಗೆ ನಡೆದಿವೆ, ಅದನ್ನೆಲ್ಲವೂ ಕೂಡ ಬ್ರೇಕ್ ಹಾಕಬೇಕು ಮತ್ತು ಜೈಲಿನಲ್ಲಿ ಕೈದಿಗಳನ್ನು ಹದ್ದುಬಸ್ತಿನಲ್ಲಿ ಇಡಬೇಕಾದ್ರೆ ಅದಕ್ಕೊಂದು ಜಾಮರ್ ಅವಶ್ಯಕ. ಈ ನಿಟ್ಟಿನಲ್ಲಿ ಸರ್ಕಾರ ಆ ಕ್ರಮ ಕೈಗೊಳ್ಳಲಿದೆ ಅಂತಕ್ಕಂಥ ಭರವಸೆ ನೀಡಿದ್ದಾರೆ. ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಪ್ರಮುಖ ಜೈಲುಗಳಿಗೆ ಜಾಮರನ್ನು ಅಳವಡಿಸಿದ್ದೇ ಆದಲ್ಲಿ ಅಲ್ಲಿನ ಅಕ್ರಮಗಳಿಗೆ ಬ್ರೇಕ್ ಬೀಳಲಿದೆ.